ಫಸ್ಟ್ ಆಫ್ ಆಲ್ ನಾನು ಧ್ರುವ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಸರ್ ಯಾಕಂದರೆ ನಾನು ತ್ರೀ ಡೇಸನ್ನು ಧ್ರುವ ಸರ್ನ ಮೀಟ್ ಮಾಡ್ತಾ ಇದ್ದೆ ಕೆ ಡಿ ಶೂಟಿಂಗ್ ನೈಟ್ ನಡೀತಾ ಇದೆ ಅವ್ರದ್ದು ಒಂದು ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಆಗಿ ಅರ್ಲಿ ಮಾರ್ನಿಂಗ್ ಮುಗಿತಾ ಇದೆ ಬಟ್ ಸ್ಟಿಲ್ ನಮಗೋಸ್ಕರ ಇವತ್ತು ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಸೊ ಅವ್ರಿಗೆ ನಾನು ಯಾವ ರೀತಿ ಥ್ಯಾಂಕ್ಸ್ ಹೇಳಬೇಕು ಅಂತ ಗೊತ್ತಿಲ್ಲ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ ಆ್ಯಂಡ್ ಈ ಸಿನಿಮಾದ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಮ್ಮ ನಿರ್ಮ ಡೈರೆಕ್ಟರ್ ಬಂದು ಕಾಂತಾ ಕನ್ನಲಿ ಸರ್ ಸರ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ನಮ್ಮ ಸಿನಿಮಾದ ಒ ಪಿ ಬಂದು ಸತೀಶ್ ಕುಮಾರ್ ಅವರು ಅವ್ರ ಬಗ್ಗೆ ಹೇಳಬೇಕಂದ್ರೆ ಮೂರು ಜನ ಡಿ ಒ ಪಿ ಲೈಕ್ ಆ ಬ್ರದರ್ ಫೋರ್ಮಿ ಡೇ ಒನ್ನಿಂದ ಇಲ್ಲಿವರೆಗೂ ನನ್ನ ಜೊತೆ ನಿಂತಿರತಕ್ಕಂಥ ಏಕೈಕ ಪರ್ಸನ್ನು ಆ್ಯಂಡ್ ನಮ್ಮ ಶ್ರೀಧರ್ ಸರ್ ಕನ್ನಡ ಚಿತ್ರರಂಗದಲ್ಲಿ ಒಂದು ಮೆಲೋಡಿ ಹಿಟ್ ಸಾಂಗ್ಸ್ ಅಂತ ಕೇಳ್ತಾ ಅಂದರೆ ಸರ್ದೆ ದೊಡ್ಡ ಲಿಸ್ಟ್ ಇದೆ ಆ ಶ್ರೀಧರ್ ಸರ್ ನಮ್ಮ ಸಿನಿಮಾಗೆ ಮಾಡ್ತಾ ಇರೋದು ನನಗೆ ತುಂಬ ಲಕ್ಕಿ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಲೈಕ್ ಈ ಸಿನಿಮಾದ ನಾಯಕಿ ಅವ್ರ ಬಗ್ಗೆ ಮಾತು ಜನಕ್ಕೆ ಇಷ್ಟಪಡ್ತೀನಿ ಶಿ ಇಸ್ ಅ ವೆರಿ ಪ್ರೊಫೆಷ್ನಲ್ ಆ್ಯಕ್ಟ್ರೆಸ್ ಅವ್ರನ್ನ ಡೇ ಬಂದು ಮಿಟ್ ಮಾಡಿದಾಗೆ ಅವರಿಂದ ಕಲಿಬೇಕಾ ಅಂತ ತುಂಬ ಅನ್ನಿಸ್ತು ನನಗಿಂತ ಟೆನ್ ಟೆನ್ ಮಿನಿಟ್ಸ್ ಮುಂಚೆ ಬಂದು ಇದ್ರು ತುಂಬ ವಿಷಯ ಅವರಿಂದ ಕಲಿತಾಯಿ ಶಿ ಇಸ್ ವೆರಿ ಸಪೋರ್ಟಿವ್ ಅಂಡ್ ಅವ್ರ ಜೊತೆಯೂ ಕೆಲಸ ಮಾಡೋಕ್ಕೆ ನನಗೆ ತುಂಬ ಖುಷಿ ಇದೆ ಆ್ಯಂಡ್ ಮುಖ್ಯವಾಗಿ ಚಿತ್ರದ ನಿರ್ಮಾಪಕರು ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ವರ್ಡ್ ಹೇಳೋಕ್ಕೆ ಇಷ್ಟಪಡ್ತೀನಿ ತಾಯಿ ಜನ್ಮ ಕೊಡ್ತಾಳೆ ತಂದೆ ಜೀವನ ಕೊಡ್ತಾನೆ ತಂದೆ ತಾಯಿ ಕೊಟ್ಟಿರೋ ಜೀವನಕ್ಕೆ ಒಂದು ಅವಕಾಶ ಕೊಡೋದು ಒಬ್ರು ನಿರ್ಮಾಪಕರು ನಮ್ಮ ಪ್ರದೀಪ್ ಸರ್ ಮೋರ್ ಅವ್ರ ಬಗ್ಗೆ ಎಮೋಷನ್ ಆಗ್ತೀನಿ ಮೋರ್ ದನ್ ಎವ್ರಿಥಿಂಗ್ ಇಸ್ ಲೈಕ್ ಅ ಬ್ರದರ್ ಫಾರ್ ಮಿ ಥ್ಯಾಂಕ್ ಯು ಸೋ ಮಚ್ ಇದೇ ರೀತಿ ನಿಮ್ಗೆ ಸಪೋರ್ಟ್ ಇರ್ತೀನಿ ಇದು ನಂಗೆ ಇನ್ನೊಂದು ಹೊಸ ಜರ್ನಿ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನನ್ನ ಸೇರಿಸ್ಕೊಂಡು ಹೇಳ್ತಾ ಇದೀನಿ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾ ಕತೆ ತುಂಬಾ ಚೆನ್ನಾಗಿದೆ ಐ ಹೋಪ್ ಅದನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳಿ ಆ್ಯಂಡ್ ಈ ಸಿನಿಮಾನ ಸಿನ್ಮಾ ಸಿನಿಮಾ ಬಗ್ಗೆ ಆಗಲಿ ಅಥವಾ ಈ ಜರ್ನಿ ಬಗ್ಗೆ ಆಗಲಿ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಗಿತ್ತು ಅಂತ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಇವತ್ತು ನಮ್ಮ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ ಪೋಸ್ಟರ್ ಲಾಂಚ್ ಆಗಿದೆ ಸೊ ಅದು ನಮ್ಮೆಲ್ಲರಿಗೂ ಇವತ್ತು ತುಂಬ ಖುಷಿ ಕೊಟ್ಟಿರೋ ವಿಚಾರ ಅದನ್ನು ಧ್ರುವ ಸರ್ ಲಾಂಚ್ ಮಾಡಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಮಹೇಂದರ್ ಸರ್ ಶಿಶಾಂತ್ ಸರ್ ಎಲ್ರೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ ಸರ್ ಸೊ ರಿಲೀಸ್ವರೆಗೂ ರಿಲೀಸ್ ಆದಮೇಲೂ ಹೀಗೆ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್